ಕನ್ನಡಿಗರ ಉದ್ಯೋಗಕ್ಕೆ ಆಗ್ರಹಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಜಿಲ್ಲಾಧಿಕಾರಿ ಮುಲೈ ಮುಗಿಲನ್ ಅವರಿಗೆ ಮನವಿ ಸಲ್ಲಿಸುವ ಮುಂಚಿತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಅನಿಲ್ ದಾಸ್ ಮಾತನಾಡಿದರು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾದ್ಯಂತ ಪ್ರತಿಭಟನೆ ನಡೆಸಿದ್ದು ಸರೋಜಿನಿ ಮಹೇಶಿ ವರದಿಯನ್ನು ಅನುಷ್ಠಾನದ ಬಗ್ಗೆ ಹಾಗೂ ಕನ್ನಡಿಗರಿಗೆ ಉದ್ಯೋಗ ತೊಡಗಿಸುವ ಹಲವಾರು ವರ್ಷಗಳಿಂದ ಹೋರಾಟ ಮಾಡುತ್ತಾ ಬಂದಿದೆ ಹಲವು ಸಂಘಟನೆಗಳು ಬೆಂಬಲ ನೀಡಿದೆ ಕೇಂದ್ರ ಹಾಗೂ ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಎಂಬತ್ತರಿಂದ ಅರವತ್ತೈದು ಶೇಕಡ ಉದ್ಯೋಗಗಳನ್ನು ಕರ್ನಾಟಕದ ಜನರಿಗೆ ಮೀಸಲಿಡಬೇಕು ಎಂದು ಅನಿಲ್ ದಾಸ್ ಈ ಸಂದರ್ಭ ಹೇಳಿದರು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾದ್ಯಂತ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ರಾಜ್ಯವ್ಯಾಪಿಯಾಗಿ ಸರೋಜಿನಿ ಮಹಿಷಿ ಅನುಷ್ಠಾನದ ಬಗ್ಗೆ ಕನ್ನಡಿಗರಿಗೆ ಉದ್ಯೋಗಾವಕಾಶ ಕಲ್ಪಿಸುವಂಥ ನಿಟ್ಟಿನಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಹೋರಾಟವನ್ನು ಮಾಡ್ತಾ ಬಂದಿದೆ ಇವತ್ತು ಜುಲೈ ಒಂದು ಫ್ರೀಡಂ ಪಾರ್ಕಿನಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ನಿರಂತರವಾಗಿ ಸತ್ಯಾಗ್ರಹ ಪ್ರತಿಭಟನೆ ಹಾಗೂ ರಾಜ್ಯವ್ಯಾಪಿಯಾಗಿ ಭೂ ಹೋರಾಟವನ್ನು ಕೈಗೊಳ್ಳುವ ಮೂಲಕ ಇವತ್ತು ನಾರಾಯಣಗೌಡರು ನಮಗೆಲ್ಲರಿಗೂ ಆದೇಶ ಮಾಡಿದಂತೆ ಮಂಗಳೂರು ಜಿಲ್ಲೆಯಲ್ಲಿ ಮಂಗಳೂರು ಜಿಲ್ಲಾಧ್ಯಕ್ಷ ಅದೇ ರೀತಿ ನಾವೆಲ್ಲ ಕೆಲವೇ ಉಪಾಧ್ಯಕ್ಷರು ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ನ ಬೆಂಬಲದೊಂದಿಗೆ ಜಾನಪದ ಪರಿಷತ್ತು ಅದೇ ರೀತಿ ಸರ್ವ ಕಾಲೇಜು ಯೂನಿಯನ್ ಅದರ ಅಧ್ಯಕ್ಷ ಪದಾಧಿಕಾರಿಗಳೊಂದಿಗೆ ನಾವು ಇವತ್ತು ಈ ಒಂದು ಹೋರಾಟವನ್ನು ನಂಬಿಕೊಡ್ತೀವಿ ಇವತ್ತು ಜಿಲ್ಲಾಧಿಕಾರಿಯವರಿಗೆ ಮನವಿ ಕೊಡೋ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈ ಸರ್ಕಾರಕ್ಕೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯದ ಬಗ್ಗೆ ಮುಂದಿನ ನಮ್ಮ ಪದವೀಧರ ಆಗಿರ್ಬೋದು ಆಗಿರ್ಬೋದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸವನ್ನು ಪಡೆಯುವಂಥ ನಿಟ್ಟಿನಲ್ಲಿ ನಮಗೆ ರಾಜ್ಯ ಸರ್ಕಾರದಿಂದ ಅದೇ ರೀತಿ ಕೇಂದ್ರ ಸರ್ಕಾರದಿಂದ ಏನೊಂದು ಉದ್ಯೋಗ ಇರುತ್ತದೆ ಅದನ್ನು ಎಂಬತ್ತರಿಂದ ಅರವತ್ತೈದು ಶತಮಾನದಷ್ಟು ನಿರುದ್ಯೋಗಿ ಕನ್ನಡಿಗರಿಗೆ ಸಿಗಬೇಕಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಈ ಒಂದು ಕಾರ್ಯಕ್ರಮ ನಮ್ಕೊಳ್ತೀವಿ ಮುಂದಿನ ದಿನಗಳಲ್ಲಿ ಕನ್ನಡದ ಮಕ್ಕಳಿಗೆ ಹೆಚ್ಚಿನ ಉದ್ಯೋಗಾವಕಾಶ ಕಲ್ಪಿಸಬೇಕು ಇಲ್ಲಿರುವಂಥ ಪದವೀದವರೆಗೆ ಬೇರೆ ಬೇರೆ ಸ್ನಾತಕೋತ್ತರ ಪದವಿ ಮಾಡಿರುವಂಥ ವಿದ್ಯಾರ್ಥಿ ವೃಂದಕ್ಕೆ ಅದೇ ರೀತಿ ವಿದ್ಯಾರ್ಥಿ ಸಮೂಹಕ್ಕೆ ನ್ಯಾಯ ಕೊಡುವ ನಿಟ್ಟಿನ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಕನ್ನಡಿಗರಿಗೆ ಉದ್ಯೋಗವನ್ನು ನಿಟ್ಟು ನೀಡುವ ನಿಟ್ಟಿನಲ್ಲಿ ಹೆಚ್ಚಿನ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಸಿಂಹ ಉದ್ಯೋಗ ಉದ್ಯೋಗಾವಕಾಶವನ್ನು ಕನ್ನಡಿಗರಿಗೆ ನೀಡಬೇಕು ಅಂತ ಹೇಳುವಂಥ ಒಂದು ಆಶಯ ಅದೇ ಹೊತ್ತರಲ್ಲಿನ ಒಂದು ಒಂದು ಪ್ರತಿಭಟನೆ ಮೂಲಕ ನಾವು ಹೇಳ್ತಾ ಇದ್ದೀವಿ ಅದೇ ರೀತಿ ರಾಜ್ಯದಾದ್ಯಂತ ಈ ಹೋರಾಟ ಯಶಸ್ವಿಯಾಗಿ ಆಗ್ತಾಯಿದೆ ಇವತ್ತು ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ ಯಾಕೆಂದರೆ ಇದು ಒಂದು ದಿವಸದ ಹೋರಾಟ ಅಲ್ಲ ನಿತ್ಯ ನಿರಂತರವಾಗಿ ಮುಂದಿನ ದಿನಗಳಲ್ಲಿ ಈ ರೀತಿ ನಮ್ಮ ರಾಜ್ಯ ಕ ಸರ್ಕಾರ ಇರ್ಬೋದು ಕರ್ನಾಟಕ ಸರ್ಕಾರ ಇರ್ಬೋದು ಈ ಒಂದು ಉದ್ಯೋಗದ ವಿಷಯದಲ್ಲಿ ಸರೋಜಿನಿ ಡಾಕ್ಟರ್ ಸರೋಜಿನಿ ಮಹೇಶ ಒಂದು ಏನೊಂದು ಉದ್ದೇಶ ಅದೇ ರೀತಿ ಏನು ಅವರೊಂದು ಅನುಷ್ಠಾನ ತರಬೇಕಂತ ಹೇಳಿ ಈಗಾಗಲೇ ಅವರು ಹೋರಾಟ ಮಾಡಿದ್ದಾರೆ ಅವರ ನೆನಪಿಗಾಗಿ ಆ ಮಾತಾ ನೆನಪಿಗೆ ಇನ್ನೊಂದು ಮಟ್ಟದ ದೊಡ್ಡ ಮಟ್ಟದ ಹೋರಾಟ ಮಾಡೋ ಮೊದಲು ಕರ್ನಾಟಕ ಸರ್ಕಾರ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಈ ಒಂದು ಹೋರಾಟದಲ್ಲಿ ಅಂತಿಮವಾಗಿರ್ತದೆ ಅಂತ ಹೇಳುತ್ತಾ ಇದನ್ನು ಮುಂದಿನ ದಿನಗಳಲ್ಲಿ ಮುಂದುವರಿಸುವಂಥ ಅವಕಾಶ ಸರ್ಕಾರ ಕಲ್ಪಿಸಿಕೊಡಬಾರ್ದು ಅಂತ ಹೇಳುತ್ತಾ ಇವತ್ತು ಜಿಲ್ಲಾಧ್ಯಕ್ಷನಾಗಿ ಅದೇ ರೀತಿ ಜಿಲ್ಲೆಯಿಂದ ಕೂಡ ನಾವೆಲ್ಲರೂ ಕನ್ನಡ ಅಭಿಮಾನಿಗಳು ಕನ್ನಡದ ಮಕ್ಕಳಿಗೆ ಉದ್ಯೋಗ ನಿಟ್ಟಿನಲ್ಲಿ ನಾವು ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆಯ ಈಡೀಟ್ನಲ್ಲಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ ಈ ಹೋರಾಟ ಎಲ್ಲರ ಸಹಕಾರ ಸಿಕ್ಕಿದೆ ಇನ್ನೂ ಕೂಡ ಹೆಚ್ಚಿನ ಸಹಕಾರ ಅದೇ ರೀತಿ ನಮ್ಮ ಈ ಕನ್ನಡದ ಮಕ್ಕಳಿಗಾಗಿ ಅನ್ಯಾಯವನ್ನು ನಡೆಯುವ ನಡೆಯುವ ನಿಟ್ಟಿನಲ್ಲಿ ನಾವೆಲ್ಲರೂ ಎಚ್ಚೆತ್ತುಕೊಳ್ಳೋಣ ಅಂತ ಹೇಳಿ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತೀನಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಶ್ರೀನಾಥ್ ಮಾತನಾಡಿ ಕನ್ನಡ ಪರವಾದ ಹೋರಾಟಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಬಲ ನೀಡುತ್ತದೆ ಹಾಗಾಗಿ ಕನ್ನಡಿಗರ ಪರವಾಗಿ ನಿಲ್ಲುತ್ತದೆ ಇದಕ್ಕೆ ಅವರು ಇವತ್ತು ಒಂದು ಹೋರಾಟ ಮಾಡ್ತಾ ಇದ್ದಾರೆ ಕನ್ನಡದ ಬಗ್ಗೆ ಕನ್ನಡ ಭಾಷೆಯ ಬಗ್ಗೆ ಕನ್ನಡ ಜನರ ಬಗ್ಗೆ ಕನ್ನಡ ನೆಲದ ಬಗ್ಗೆ ಇವತ್ತು ಏನು ಹೋರಾಟ ಮಾಡ್ತಾ ಇದ್ದಾರೆ ಅದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಸಂಪೂರ್ಣ ಬೆಂಬಲವನ್ನು ಕೂಡ ನಾವು ಕೊಡ್ತಾ ಇದ್ದೇವೆ ಇವತ್ತು ನಾವು ಅನೇಕ ಈ ಹಿಂದೆ ಕೂಡ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೇವೆ ನಮ್ಮ ಶಾಲೆಗಳಲ್ಲಿ ಕನ್ನಡ ಐಚ್ಛಿಕ ಕೂಡ ಅದು ಕಡ್ಡಾಯ ಆಗಬೇಕು ಅದು ಪಿ ಯು ಸಿ ಹಂತ ಇರ್ಬೋದು ಡಿಗ್ರಿ ಹಂತ ಇರ್ಬೋದು ಆಮೇಲೆ ನಾವು ಇಡೀ ಜಿಲ್ಲೆಯಾದ್ಯಂತ ನಾವು ಏನು ಕನ್ನಡ ಕಾರ್ಯಕ್ರಮಗಳನ್ನು ಮಾಡುವಾಗ ಅಲ್ಲಿ ನಮಗೆ ಸಂಪೂರ್ಣ ಸಹಕಾರ ಕೂಡ ಕೊಡಬೇಕು ಆ ಬಗ್ಗೆ ಕೂಡ ನಾವು ಹಿಂದೆ ಕೂಡ ನಾವು ಮನವಿಯನ್ನು ಕೂಡ ಕೊಟ್ಟಿದ್ದೇವೆ ಇನ್ನು ಮುಂದೆ ಕೂಡ ನಾವು ಇಂಥ ಕನ್ನಡದ ಒಂದು ಜಾಗೃತಿ ಬರುವಾಗ ನಾವು ಕೂಡ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ ಈ ಇದಕ್ಕೆ ಬೆಂಬಲ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ ಈ ವೇಳೆ ಪ್ರಧಾನ ಕಾರ್ಯದರ್ಶಿ ಕಿರಣ್ ಅಟ್ಲೂರ್ ಜಿಲ್ಲಾ ಉಪಾಧ್ಯಕ್ಷರಾದ ನಜೀರ್ ಮೊಯ್ದೀನ್ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಚಾಲಕ ಅಸ್ಬರ್ ರಜಾಕ್ ಸುಜಿತ್ ಕುಮಾರ್ ದಿನೇಶ್ ವರ್ಣ ಜಿಲ್ಲಾ ಉಪಾಧ್ಯಕ್ಷರಾದ ಅರುಣ್ ಬಂಡವಾಳದ ಅಧ್ಯಕ್ಷರಾದ ಜಲೀಲ್ ಉಳ್ಳಾಲ ತಾಲೂಕು ಅಧ್ಯಕ್ಷರಾದ ಫೈರೋಸ್ ಜೊತೆ ಕಾರ್ಯದರ್ಶಿ ಸಂತೋಷ್ ಆಟೋ ಘಟಕದ ಮಾಜಿ ಅಧ್ಯಕ್ಷರಾದ ಜಲಾರ್ಡ್ ಸುರೇಶ್ ಸಂಜೀವಿನಿ ಟ್ರಸ್ಟ್ ಟ್ರಸ್ಟಿ ಮೆಲ್ವಿನ್ ಮತ್ತಿತರರು ಉಪಸ್ಥಿತರಿದ್ದರು